ಹಾಯ್ ನನ್ನ YouTube family, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಸೂಪರ್ ಆಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ದಿನ ಆಯಿತು ನಾನು ವ್ಲಾಗ್ನ ಅಪ್ಲೋಡ್ ಮಾಡಿ. ಹಾಗಾಗಿ ಇವತ್ತು ಹಬ್ಬ ಹಬ್ಬ ಮಾಡ್ತಾಯಿದ್ದೀವಲ್ಲ, ಹೆಂಗಿದ್ರು ಸುಬ್ರಹ್ಮಣ್ಯ ಷಷ್ಠಿ ಹಬ್ಬನ, ಹಾಗಾಗಿ ವ್ಲಾಗ್ನ ಮಾಡ್ಕೊಂಡಿದ್ದೀನಿ. ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ. ಇನ್ನು ನನ್ನ ಮಕ್ಕಳು ಇಬ್ಬರು ಕೂಡ ನನ್ನ ಜೊತೆಗೆ ಎದ್ದರು. ಇನ್ನು ಅವ್ರು ಎದ್ದು ನನ್ನ ಜೊತೆಗೆ ಕೂತ್ಕೊಂಡಿದ್ದಾರೆ. ನನ್ನ ಮಗಳಂತೂ ದಿನ ನನ್ನ ಜೊತೆಗೆ ಹೇಳೋದು. ಇನ್ನು ಅವ್ರು ಎದ್ದು ಅವ್ರ ಜೊತೆ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಆದಮೇಲೆ ಇನ್ನು ಹಬ್ಬ ಇರೋದ್ರಿಂದ ಮನೆಯೆಲ್ಲನೂ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇನ್ನು ಫಸ್ಟು ನಾನು ಗಂಜಲ ತಗೊಳ್ತಿದ್ದೀನಿ. ಯಾಕೆ ಅಂದರೆ ಮನೇಲಿ ನಾನ್ ವೆಜ್ ಎಲ್ಲನೂ ತಿಂದಿರ್ತೀವಿ, ಹಾಗಾಗಿ ಮನೆಗೆ ಫಸ್ಟು ಗಂಜಲ ಎಲ್ಲ ಪ್ರೋಕ್ಷಣೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಫಸ್ಟು ಗಂಜಲ ಎಲ್ಲನೂ ತೊಗೊಂಡು ಗಂಜಲ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಮನೆ ನಾವು ಕಾರ್ತಿಕ್ ಮಾಸದಲ್ಲಿ ಒಂದು ಮಂತ್ ನಾನ್ ವೆಜ್ ತಿಂದಿರಲಿಲ್ಲ, ಹಾಗಾಗಿ ನಾವು ನಾನ್ ವೆಜ್ ಎಲ್ಲ ತಂದು ಮಾಡ್ಕೊಂಡು ತಿಂದಿದ್ವಿ. ಹಾಗಾಗಿ ನಾನು ಗಂಜಲ ಎಲ್ಲ ಹಾಕ್ಕೊಂಡು ಗಂಜಲ ಎಲ್ಲನೂ ಮನೆಗೆ ಎರಚ್ಕೊಂಡು ಆದಮೇಲೆ ಇನ್ನು ಮನೆಗೆ ಮೊದಲು ಬಾಗಿಲು ತೊಳ್ಕೊಂಡು ಈಚೆ ಕಡೆ ಕೆಲಸ ಮೊದಲು ಮುಗಿಸ್ಕೊಬಿಡೋಣ, ಬಾಗಿಲು ತೊಳ್ಕೊಂಡು ರಂಗೋಲಿ ಎಲ್ಲನೂ ಹಾಕ್ಕೊಂಡು ಅಂದ್ಬಿಟ್ಟು ಫಸ್ಟು ನಾನು ಬಾಗಿಲು ಸ್ವಸ್ತಿಕ್ ಚಿಹ್ನೆ ಎಲ್ಲನೂ ಬರ್ಕೊಂಡೆ. ಬರ್ಕೊಂಡಾದ್ಮೇಲೆ ಬಾಗಿಲಿಗೆ ರಂಗೋಲಿ ಎಲ್ಲನೂ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಫಸ್ಟು ನಾಮ ಎಲ್ಲನೂ ಇಟ್ಕೊಳ್ತಾ ಇದ್ದೀನಿ. ಇನ್ನು ಬಾಗಿಲು ಕಸ ಹೊಡ್ಕೊಳ್ಳೋದು ಮತ್ತು ಮನೆ ಪುಡ್ಸ್ ಪಡ್ಸಲದೆಲ್ಲ ಕಸ ಹೊಡ್ಕೊಂಡು ಇವೆಲ್ಲನೂ ಬಾಗಿಲಿಗೆ ರಂಗೋಲಿ ಹಾಕ್ಕೊಳ್ಳೋದು ಇವೆಲ್ಲನೂ ಮಾಡಿಕೊಂಡ್ರೆ ನನಗೆ ಅರ್ಧ ಕೆಲಸ ಆದಂಗೆ ಅಂತ ನನಗೆ ಅನಿಸುತ್ತೆ. ಹಾಗಾಗಿ ನಾನು ಫಸ್ಟು ಬಾಗಿಲೆಲ್ಲನೂ ತೊಳ್ಕೊಂಡು ರಂಗೋಲಿ ಎಲ್ಲನೂ ಹಾಕ್ಕೊಂಡೆ. ಫಸ್ಟ್ ನೋಡ್ತಿರ್ಬೋದು ನನಗೆ ರಂಗೋಲಿ ಏನು ಚೆನ್ನಾಗಿ ಹಾಕಕ್ಕೆ ಬರೋದಿಲ್ಲ, ನನಗೆ ಹೆಂಗೆ ಬರುತ್ತೋ ಹಂಗೆ ನಾನು ಹಾಕ್ಕೊಂಡಿದ್ದೀನಿ. ಸಿಂಪಲಾಗಿ ಒಂದು ರಂಗೋಲಿ ಹಾಕ್ಕೊಂಡೆ. ಇನ್ನು ರಂಗೋಲಿ ಎಲ್ಲನೂ ಹಾಕ್ಕೊಂಡಾದ್ಮೇಲೆ ಮೇಯ್ನ್ ಇನ್ನು ನನಗೆ ಮಾಡ್ಕೊಳ್ಳೋದು ಸೆಕೆಂಡ್ನೇ ಕೆಲಸ ಅಂದರೆ ಮನೆ ಬೆಡ್ರೂಮ್ ಕ್ಲೀನ್ ಮಾಡ್ಕೊಳ್ಳೋದು. ಹಾಗಾಗಿ ಬೆಡ್ರೂಮ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬೆಡ್ರೂಮಿಗೆ ಬಂದೆ. ಇನ್ನು ಆಟದ ಮೇಲೆಲ್ಲ ಎವ್ರಿ ಡೇ ಎಲ್ಲ ನೀರಿರೋದ್ರಿಂದ ಅದ್ರ ಬೆಳಗ್ಗೆ ಎಲ್ಲ ಕಸ ಎಲ್ಲನೂ ಹೊಡ್ಕೊಂಡಿದ್ದೆ. ಹಂಗಾಗಿ ಅದ್ರ ಧೂಳೆಲ್ಲ ಬೆಡ್ರೂಮ್ ಮೇಲೆ ರೂಮ್ಗೆಲ್ಲ ಬಿದ್ದಿರುತ್ತೆ ಅಂದ್ಬಿಟ್ಟು ಅಲ್ಲೆಲ್ಲ ರೂಮ್ ಧೂಳೆಲ್ಲ ಹೊಡ್ಕೊಳ್ತಾ ಇದ್ದೀನಿ. ರೂಮ್ ಧೂಳೆಲ್ಲ ನೋಡಿಕೊಂಡು ಕ್ಲೀನ್ ಮಾಡ್ಕೊಂಡು, ಇನ್ನು ಮಕ್ಕಳು ಮಲಗೋದ್ರಿಂದ ಎಲ್ಲ ಘಾಟೆಲ್ಲ ಇರುತ್ತೆ ಅವೆಲ್ಲ ಅಂದ್ಬಿಟ್ಟು ಎಲ್ಲನೂ ಕ್ಲೀನ್ ಮಾಡ್ಕೊಂಡು ಘಾಟೆಲ್ಲನೂ ಹೊಡ್ಕೊಂಡು ಹಾಸಿಗೆ ಎಲ್ಲನೂ ಹಾಸ್ಕೊಂಡು ನೀಟಾಗಿ ರೂಮೆಲ್ಲ ಕೆಳಗಡೆ ಮಂಚದ ಕೆಳಗಡೆ ಎಲ್ಲ ಕಸ ಹೊಡ್ಕೊಂಡೆ. ಇನ್ನು ಮಂಚದ ಕೆಳಗೆಲ್ಲ ಕಸ ಹೊಡ್ಕೊಂಡಾದ್ಮೇಲೆ ಇನ್ನು ಅಡುಗೆ ಮನೆಗೆ ಬಂದೆ. ಇನ್ನು ಅಡುಗೆ ಮನೆಯಲ್ಲಿ ಅಂತೂ ನಾನು ಏನಂದ್ರೆ ಏನೂ ಕೆಲಸ ಮಾಡ್ಕೊಂಡಿರಲಿಲ್ಲ. ಕೆಲವೊಬ್ಬರು ಹಬ್ಬದ ಹಿಂದಿನ ದಿನವೇ ಮುಕ್ಕಾಲು ಭಾಗ ಕೆಲಸ ಮುಗಿಸ್ಕೊಂಡಿರ್ತಾರೆ. ಆದರೆ ಬೆಳಗ್ಗೆ ಎದ್ದು ಮನೆ ಒರೆಸೋದಂತೂ ತಪ್ಪೋದಿಲ್ಲ. ಇನ್ನು ಮಕ್ಕಳಿರೋ ಮನೇಲಿ ಅಂತೂ ಹೀಗೆ ಹಬ್ಬದ ಹಿಂದಿನ ದಿನನೇ ಕೆಲಸ ಮಾಡಿಕೊಂಡ್ರು ಮತ್ತೆ ಮನೆ ಅರ್ ಮತ್ತೆ ಅರ್ಗೆ ಅರ್ಗಿರುತ್ತೆ, ಮತ್ತೆ ಕ್ಲೀನಾಗಿರೋ ಮನೆ ಅನ್ನೋ ರೀತಿಯೇ ಕಾಣೋದಿಲ್ಲ. ಹಂಗಾಗಿ ನಾನು ಹಬ್ಬದ ಹಿಂದಿನ ದಿನ ಏನೂ ಕೆಲಸ ಮಾಡ್ಕೊಂಡಿರಲಿಲ್ಲ, ಎದ್ದೆ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹಾಗಾಗಿ ಇವತ್ತು ಎದ್ದೇ ಸ್ಟಾರ್ಟ್ ಮಾಡಿಕೊಂಡೆ. ಇನ್ನು ಶೆಲ್ಫೆಲ್ಲನೂ ಇಟ್ಕೊಂಡು ಬಾಕ್ಸೆಲ್ಲನೂ ಒರೆಸ್ಕೊಂಡು ಎಲ್ಲ ಇದನ್ನ ಕ್ಲೀನ್ ಮಾಡ್ಕೊಳ್ತಾನೆ ಇರ್ತೀನಿ. ಎವ್ರಿ ವೀಕ್ ಮಾಡ್ಕೊಳ್ತಾ ಇರ್ತೀನಿ. ಇವತ್ತೊಂದು ಸ್ವಲ್ಪ ಡೀಪ್ ಕ್ಲೀನಿಂಗ್ನೇ ಮಾಡಿಕೊಂಡೆ, ಡೀಪಾಗಿ ಕ್ಲೀನ್ ಮಾಡ್ಕೊಳ್ತಾ ಇರಲಿಲ್ಲ. ಹಾಗಾಗಿ ಇವತ್ತು ಒಂದು ಸ್ವಲ್ಪ ಹಬ್ಬ ಇರೋದ್ರಿಂದ ಡೀಪ್ ಕ್ಲೀನಿಂಗ್ ಎಲ್ಲನೂ ಮಾಡಿಕೊಂಡು ಇನ್ನು ಅಟ್ಟದ ಮೇಲೆಲ್ಲ ಧೂಳು ಎಲ್ಲನೂ ಹೊಡ್ಕೊಂಡಿದ್ನಲ್ಲ, ಹಾಗಾಗಿ ಮೆಟ್ಲೆಲ್ಲನೂ ತೊಳ್ಕೊಂಡು ಕ್ಲೀನ್ ಮಾಡಿಕೊಂಡು ಒರೆಸ್ಕೊಂಡು ಎಲ್ಲ ಬರ್ತಾಯಿದ್ದೆ. ಇನ್ನು ಇವೆಲ್ಲನೂ ಮಾಡಿಕೊಂಡೆ. ಇನ್ನು ಬೆಳಗಿಂದ ಸಂಜೆ ತನಕ ಇದೇ ಕೆಲಸ ಆಗಿಬಿಡುತ್ತೆ ನನಗೆ ಈ ಈ ಹಬ್ದಲ್ಲಿ, ಪರ್ಟಿಕ್ಯುಲರಾಗಿ ಈ ಹಬ್ಬದಲ್ಲಿ. ಅಂದರೆ ಯಾಕೆ ಅಂದರೆ ಉಪವಾಸ ಇರೋದ್ರಿಂದ ಷಷ್ಠಿ ಹಬ್ಬದಲ್ಲಿ ಬ ಸಂಜೆಗೆ ಅಡುಗೆ ಮಾಡಿಕೊಂಡು ದೇವ್ರಿಗೆ ಎಡೆಗಿಟ್ಟು ಪೂಜೆ ಮಾಡೋದ್ರಿಂದ ಈ ಹಬ್ಬದಲ್ಲಿ ಬೆಳಗಿಂದ ಸಂಜೆ ತನಕ ನನ್ನ ಕ್ಲೀನಿಂಗೇ ಆಗೋಗ್ಬಿಡ್ತು. ಇನ್ನು ಈ ಕ್ಲೀನಿಂಗೆಲ್ಲ ಮಾಡಿಕೊಂಡು ಮುಗಿಸ್ಕೊಂಡು ಅಡುಗೆ ಮನೆಯೆಲ್ಲ ರೆಡಿ ಮಾಡಿಕೊಂಡು ಇನ್ನು ಮಧ್ಯದ ಮನೆಗೆ ಬಂದು ದಿವಾನ್ ಕಟ್ ಮೇಲಿರೋ ಬೆಡ್ ಸ್ಪ್ರೆಡ್ ಎಲ್ಲ ತೆಗೆದು ಧೂಳೆಲ್ಲ ನೋಡಿದು ಮತ್ತು ಬೆಡ್ ಸ್ಪ್ರೆಡ್ ಎಲ್ಲನೂ ಹೊಸದು ಹಾಕ್ಕೊಂಡೆ. ಅಂದರೆ ಒಗೆದಿರೋಂಥ ಬೆಡ್ ಸ್ಪ್ರೆಡ್ ಎಲ್ಲನೂ ಹಾಕ್ಕೊಂಡು ಕ್ಲೀನ್ ಮಾಡಿಕೊಂಡೆ. ಇನ್ನು ಈ ಹಬ್ಬ ಅಂದರೆ ನನಗೆ ಒಂದು ರೀತೀಲಿ ಸ್ಪೆಷಲ್. ಏಕೆ ಅಂದರೆ ಚಿಕ್ಕ ವಯಸ್ಸಿಂದಲೂ ಈ ಹಬ್ಬದಲ್ಲಿ ಉಪವಾಸ ಇದ್ದೀನಿ ನಾನು. ಉಪವಾಸ ಇರ್ತಾನೆ ಬಂದಿದ್ದೀನಿ. ಅಂದರೆ ಅಮ್ಮನ ಮನೇಲಿ ಇದ್ದಾಗಿಂದಲೂ. ಇನ್ನು ಅಮ್ಮನ ಮನೆ ಕಡೆ ಅಂದರೆ ನನ್ನ ಊರು ಕೊಣನೂರು ರಾಮನಾಥಪುರ ಆಗಿರೋದ್ರಿಂದ ಅಲ್ಲಿ ರಾಮನಾಥಪುರದಲ್ಲಿ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಅಂದರೆ ತೇರೊಪ್ಪತ್ತು ಅಂತ ಮಾಡಿ ಬೆಳಗ್ಗಿಂದ ಸಂಜೆ ತ ಸಂಜೆ ತನಕ ಇರೋದಿಲ್ಲ, ಮಧ್ಯಾಹ್ನದ ಮೇಲೆ ಉಪವಾಸ ಮುರಿದು ಪೂಜೆ ಎಲ್ಲನೂ ಗ್ರ್ಯಾಂಡಾಗಿ ಮಾಡ್ತಾರೆ, ತೇರೆಲ್ಲ ಎಳೆದು ರಾಮನಾಥಪುರದಲ್ಲಿ. ಹಾಗಾಗಿ ನನಗೆ ಅದು ಇದು ರೂಢಿಯಾಗಿ ಬಂದು ಬಂದಿದೆ. ಆದರೆ ಇಲ್ಲಿ ಇಲ್ಲೇನು ಅಂದರೆ ತರಕಾರಿಗಳನ್ನ ಒಬ್ರ ಮನೆಯಿಂದ ಒಬ್ರ ಮನೆಗೆ ಕೊಟ್ಟು ಅದು ಬೆಳಗಿಂದ ಸಂಜೆ ತನಕ ಉಪವಾಸ ಇದ್ದು ಸಂಜೆ ಮೇಲೆ ಅಡುಗೆ ಎಲ್ಲನೂ ಮಾಡಿಕೊಂಡು ತ ತರಕಾರಿ ಸಾರು, ಅಡುಗೆ, ಅನ್ನ ಸಾರು, ಮುದ್ದೆ ಎಲ್ಲನೂ ಮಾಡಿಕೊಂಡು ತಿನ್ನೋದ್ರ ಜೊತೆಗೆ ದೇವರಿಗೆ ಪೂಜೆ ಮಾಡಿಕೊಂಡು ನೈವೇದ್ಯ ಮಾಡಿ ಉಪವಾಸನ ಮುರಿತಾರೆ. ಹಾಗಾಗಿ ನನಗೆ ಇಲ್ಲಿ ಒಂದು ಸ್ವಲ್ಪ ಸ್ಪೆಷಲ್ ಅನಿಸುತ್ತೆ. ಇಲ್ಲಿ ಅಂದರೆ ಅಲ್ಲೂ ಕೂಡ ತರಕಾರಿ ಎಲ್ಲ ಹಂಚುತ್ತಾರೆ, ಆದರೆ ಮಧ್ಯಾಹ್ನದ ಹೊತ್ತಿಗೆ ಅಮ್ಮನ ಮನೇಲಿ ಉಪವಾಸ ಮುರಿಯೋರು. ಆದರೆ ಇಲ್ಲಿ ಹಾಗೇನಿಲ್ಲ, ಸಂಜೆ ಮೇಲಿಂದ ಉಪವಾಸನ ಮುರಿತಾರೆ. ಇನ್ನು ಮಕ್ಕಳಿಗೋಸ್ಕರ ಉಪ್ಪಿಟ್ಟು ಮಾಡ್ತಿದ್ದೀನಿ. ಮಕ್ಕಳಿಗೆ ಬೆಳಗಿಂದ ಕೆಲಸ ಕೆಲಸ ಅಂದ್ಕೊಂಡು ಇವತ್ತು ಸರಿಯಾಗಿ ಹೊಟ್ಟೆಗೆ ತಿಂಡಿ ಗಿಂಡಿ ಏನೂ ಮಾಡಿಕೊಟ್ಟಿರ್ಲಿಲ್ಲ. ಈಗ ಆಲ್ಮೋಸ್ಟ್ ಮುಕ್ಕಾಲು ಭಾಗ ಕೆಲಸ ಮುಗಿಸ್ಕೊಂಡಿದ್ದೀನಿ. ಇನ್ನು ಅಡುಗೆ ಒಂದು ಮಾಡೋದೊಂದು ಬಾಕಿ. ನನ್ನ ಸ್ನಾನ ಆಯಿತು, ಮಕ್ಕಳದೆಲ್ಲ ಸ್ನಾನ ಆಯಿತು. ಇನ್ನು ಮಕ್ಕಳು ಮಲಗೋ ಟೈಮ್ ಆಯಿತು, ಮಧ್ಯಾಹ್ನದ ಟೈಮ್ ಆಯಿತು ಅಂದ್ಬಿಟ್ಟು ಮಕ್ಳಿಗೋಸ್ಕರ ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡಿಕೊಡ್ತಾಯಿದ್ದೆ. ಇನ್ನು ಅವ್ರಿಗೂ ಅಂತೂ ತುಂಬಾ ಹೊಟ್ಟೆ ಹಸಿವಾಗಿತ್ತು. ಸಣ್ಣ ಸಣ್ಣವಳಿಗಂತೂ ಕೊಟ್ಟೇ ಇರಲಿಲ್ಲ ಏನು ಮಾಡಿ. ಹಂಗಾಗಿ ಉಪ್ಪಿಟ್ಟೆಲ್ಲನೂ ಮಾಡಿ ಮಕ್ಕಳಿಗೆ ಫಸ್ಟು ತಿನ್ನಿಸ್ಬಿಡೋಣ ಅಂದ್ಬಿಟ್ಟು ತಿನ್ನಿಸ್ದೆ. ಇನ್ನು ತಿನ್ನಿಸ್ ಈ ಕೆಲಸಗಳು ಮುಗಿದ್ರೆ ಅಡುಗೆ ಕಡೆಗೆ ಹೋಗೋದಕ್ಕೆ ಸುಲಭ ಆಗುತ್ತೆ ಅಂದ್ಬಿಟ್ಟು ಇನ್ನು ನಾನು ನಮ್ಮ ಮಾವ ಕುತ್ಕೊಂಡು ತ ನಾನು ತರಕಾರಿ ಕುಯ್ಕೊ ಕುಯ್ಕೊಳ್ತಾಯಿದ್ದೆ, ಅವರು ನನಗೆ ತೊಗರಿಕಾಯಿ ಬಿಡಿಸ್ಕೊಡ್ತಾಯಿದ್ರು. ಇನ್ನು ಅವ್ರು ನನಗೆ ತೊಗರಿಕಾಯಿ ಬಿಡಿಸ್ಕೊಟ್ಟು ಎಲ್ಲ ತರಕಾರಿ ಎಲ್ಲ ಕುಯ್ಕೊ ಕುಯ್ಕೊಂಡು ಎಲ್ಲ ಹೆಚ್ಚಿಟ್ಕೊಂಡು ರೆಡಿ ಮಾಡಿಕೊಂಡು, ಇನ್ನು ಉಪವಾಸ ಇದ್ದಿದ್ದರಿಂದ ಸುಸ್ತಾಗುತ್ತೆ ಅಂದ್ಬಿಟ್ಟು ಎಳನೀರು ತಂದು ಕೊಚ್ಕೊಟ್ರು ನಮ್ಮ ಅತ್ತೆ. ಇನ್ನು ಅವ್ರಿಗೂ ಎಳ್ನೀರು ಕೊಚ್ಕೊಟ್ಟಿದ್ರಿಂದ ಎಳ್ನೀರೆಲ್ಲನೂ ಕುಡಿದು ಎಲ್ಲ ಇದು ಮಾಡಿದೆ. ಏನಿಲ್ಲ ಅಂದರೂ ಒಂದು ಮೂರು ನಾಲ್ಕು ಎಳ್ನೀರು ಕುಡ್ದಿದ್ದೀನಿ. ಎಲ್ತಿ ಪರ್ಪಸ್ ಅನ್ಕೋಬೋದು ಈ ಹಬ್ಬನ. ನಾವು ಉಪವಾಸ ಇರೋದ್ರಿಂದ ಚೆನ್ನಾಗಿ ನೀರು ಕುಡಿತೀವಿ. ಹೇಳ್ಬೇಕು ಅಂದರೆ ಎಲ್ದಿ ಪರ್ಪಸಲ್ಲಿ ನಾವು ವಾರಕ್ಕೊಂದು ಸರಿನೋ ಇಲ್ಲ ಮಂತ್ಲಿ ಒಂದು ಸರಿನಾದ್ರು ಉಪವಾಸ ಇರಬೇಕು. ಉಪವಾಸ ಇದ್ದು ಚೆನ್ನಾಗಿ ನೀರು ಕುಡಿದ್ರೆ ಹೊಟ್ಟೆಲಿರೋ ಗಲೀಜು, ಬಾಡಿಲಿರೋ ಗಲೀಜೆಲ್ಲ ಹೋಗುತ್ತೆ ಅಂತ ಹೇಳ್ತಾರೆ. ಆದರೆ ನಾವು ಉಪವಾಸನೇ ಇರೋದಿಲ್ಲ. ಅಂದರೆ ಈ ಹಬ್ಬದ ನೆಪದಿಂದಲಾದ್ರು ವರ್ಷಕ್ಕೊಂದು ಸರಿನಾದ್ರು ಉಪವಾಸ ಇರ್ತೀವಿ ಅಂತಲೇ ಹೇಳ್ಬೋದು. ಇನ್ನು ಅಡುಗೆ ಎಲ್ಲ ಹಾಕ್ತಾಯಿದ್ದಿದ್ದು ನೋಡ್ತಿರ್ಬೋದು. ಎಲ್ಲ ಥರದ ತರಕಾರಿನೂ ಹಾಕಿ ಮಾಡ್ತಿದ್ದೀನಿ. ಅಂದರೆ ನಮ್ಗೆ ಎಲ್ಲ ಥರದ್ದು ಅಂದರೆ ನಮ್ಗೆ ಎಷ್ಟು ತರಕಾರಿಗಳು ಸಿಗುತ್ತೋ ಅಷ್ಟು ತರಕಾರಿಗಳನ್ನ ಹಾಕಿ ಮಾಡ್ತಿದ್ದೀನಿ. ನೀವು ಒಂದು ಕಡೆ ಸಾಂಬಾರು ಹಾಕ್ತಿದ್ರೆ ಒಂದು ಕಡೆ ಮುದ್ದೆ ಕೂಡ ಹಾಕ್ತಿದ್ದೆ. ಇನ್ನು ಅಡುಗೆ ಎಲ್ಲನೂ ಮುಗಿಸಿ ಆಯಿತು. ಇನ್ನು ಅಡುಗೆ ಎಲ್ಲನೂ ಮುಗಿಸಿ ಇನ್ನು ದೇವ್ರ ಮನೇಲೂ ಕೂಡ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಈಗ ನಾನು ಇಲ್ಲಿ ಊಟಕ್ಕೆ ಬಾಳೆದೆಲೆ ಹಾಸ್ಕೊಳ್ಳೋಕ್ಕೋಸ್ಕರ ನೆಲ ತಣ್ಣಗೆ ಮಾಡಿಕೊಂಡು, ನೆಲ ತಣ್ಣಗೆ ಆದಮೇಲೆ ಅಲ್ಲಿಗೆ ಬಾಳೆದೆಲೆ ಹಾಕ್ಕೊಂಡು ಇನ್ನು ಮುದ್ದೆ ಮಾಡಿರೋ ಅಡುಗೆ ಎಲ್ಲ ನಮ್ಗೆ ನಾವು ಉಪವಾಸ ಇರೋರು ಏನಿದ್ದೀವಿ ನಾವು ಫ ಇಟ್ಕೊಂಡು ದೇವ್ರ ಮನೆಗೂ ಕೂಡ ಎಡೆಗಿಟ್ಟಿದ್ದೀನಿ. ಇನ್ನು ನಾನು ನಮ್ಮ ಅತ್ತೆ ಇಬ್ಬರು ಕೂಡ ಉಪವಾಸ ಇದ್ವಿ. ಹಾಗಾಗಿ ಫಸ್ಟು ಮುದ್ದೆ, ಆಮೇಲೆ ರೈಸು, ಅನ್ನ ಅಂದರೆ ಅನ್ನ ಮತ್ತು ಸಾಂಬಾರು, ತರಕಾರಿ, ಪಾಯಸ ಇಷ್ಟೇ ಮಾಡಿದ್ದು. ಅಂದರೆ ಮಕ್ಕಳನ್ನ ಇಟ್ಕೊಂಡು ಜಾಸ್ತಿ ಐಟಮ್ಸ್ ಏನು ಮಾಡೋಕ್ಕಾಗಲಿಲ್ಲ. ಮತ್ತು ಈ ಹಬ್ಬದಲ್ಲಿ ಸಾಂಬಾರಿಗೆ ಅಡುಗೆ ಏನು ಒಗ್ಗರಣೆ ಕೂಡ ಹಾಕಬಾರ್ದು. ಮತ್ತು ಕರಿಯುವಂಥ ಐಟಮ್ಸ್ ಅಂದರೆ ಬೋಂಡ, ಹಪ್ಳ ಇಂಥವನ್ನು ಕೂಡ ಮಾಡೋದಿಲ್ಲ. ಸಿಂಪಲ್ಲಾಗಿ ಅನ್ನ, ಸಾರು, ಮುದ್ದೆ, ಪಾಯಸ ಇಷ್ಟೇ ಮಾಡ್ಕೊಳ್ತೀವಿ. ಹಾಗಾಗಿ ಈ ಇಷ್ಟು ಐಟಮ್ ಮಾಡ್ಕೊಂಡ್ವಿ. ನೋಡ್ತಾ ಇರ್ಬೋದು ತಟ್ಟಿಗೆ ಏನೇನು ಅಡುಗೆ ಮಾಡಿದ್ದೀನಿ, ಸಾರಿ ಎಲೆಗೆ, ಬಾಳೆದೆಲೆಗೆ ಏನೇನು ಅಡುಗೆ ಮಾಡಿದ್ದೀನಿ ಅದನ್ನೆಲ್ಲನೂ ಬಡಿಸ್ಕೊಂಡಿದ್ದೀನಿ. ಇನ್ನು ಬಡಿಸ್ಕೊಂಡು ದೇವ್ರ ಮನೆ ಕಡೆಗೆ ಬಂದೆ. ಇನ್ನು ದೇವ್ರ ಮನೇಲೂ ಕೂಡ ತಟ್ಟಿಗೆ ಮುದ್ದೆ, ಅನ್ನ, ಸಾಂಬಾರು, ತರಕಾರಿ, ಪಾಯಸ ಇವೆಲ್ಲನೂ ಇಟ್ಕೊಂಡು ಇಟ್ಕೊಂಡಿದ್ದೀನಿ. ಇನ್ನು ಅದನ್ನು ಕೂಡ ಅಲ್ಲೂ ಕೂಡ ಪೂಜೆ ಎಲ್ಲನೂ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಅಲ್ಲೆಲ್ಲ ಪೂಜೆ ಮಾಡಿಕೊಂಡು ಈಚೆ ಕಡೆ ನಾನು ಏನು ಬಾಳೆದೆಲೆಲಿ ಇಟ್ಟಿದ್ದೆ ಅದಕ್ಕೂ ಕೂಡ ಹೂವೆಲ್ಲನೂ ಮುಡಿಸಿ ಪೂಜೆ ಮಾಡಿಕೊಂಡೆ. ಇನ್ನು ಅಲ್ಲೆಲ್ಲ ಪೂಜೆ ಮಾಡ್ಕೊಂಡಾಯಿತು. ಇನ್ನು ನನಗೆ ತುಂಬಾ ಹೊಟ್ಟೆ ಹಸಿವು ಆಗಿಬಿಡ್ತು, ಬೆಳಗಿಂದ ಸಂಜೆ ತನಕ ಹಸ್ಕೊಂಡಿದ್ದಿದ್ದು. ಹಂಗಾಗಿ ನಾನು ಊಟಕ್ಕೆ ಕೂತ್ಕೊಂಡೆ. ಇನ್ನು ನಮ್ಮ ಅತ್ತೆಯವ್ರು ಉಪವಾಸ ಇದ್ರಲ್ಲ, ಅವ್ರು ಪೂಜೆ ಮುಗಿಸ್ಕೊಳ್ತಾಯಿದ್ರು. ಇನ್ನು ನಾನು ತಿನ್ನೋಕ್ಕಿಂತ ಮುಂಚೆ ಫಸ್ಟು ಮುಟ್ಟಿ ಅನ್ನ ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಅದಾದಮೇಲೆ ಸ್ವಲ್ಪ they first ಬಾಯಿಗಿಡೋಕ್ಕಿಂತ ಮುಂಚೆ ಸ್ವಲ್ಪ ಎಲ್ಲದನ್ನು ತೆಗ್ದಿಟ್ಟು ಆಮೇಲೆ ನಾನು ತಿಂದೆ. ಇನ್ನು ಮಕ್ಳಿಗೂ ಕೂಡ ತುಂಬಾ ಹೊಟ್ಟೆ ಹಸಿವಾಗಿತ್ತು. ಅವಕ್ಕೂ ಬೆಳಗ್ಗೆಯಿಂದ ಸರಿಯಾಗಿ ಊಟ ಕೊಟ್ಟಿರಲಿಲ್ವಲ್ಲ, ಹಾಗಾಗಿ ಅವು ಕೂಡ ನಮ್ಮ ಜೊತೆನೇ ತಿಂತಾಯಿದ್ವಿ. ಮನುಷ್ಯಂಗೆ ಹಸ್ದಾಗಲೇ ಅನಿಸುತ್ತೆ ಒಂದೊಂದು ಅನ್ನದ ಅಗ್ಲಿನ ಬೆಲೆ ಗೊತ್ತಾಗೋದು ಅನ್ನೋದು ನನ್ನ ಅಭಿಪ್ರಾಯ. ಮನುಷ್ಯಂಗೆ ಹಸಿವು ಅನ್ನೋದು ಅಷ್ಟು ದೊಡ್ಡದು, ಅಷ್ಟು ಮುಖ್ಯ ಅಂತ ಈ ಹಬ್ದಲ್ಲಿ ನನಗೆ ಗೊತ್ತಾಗುತ್ತೆ. ಹೇಳಬೇಕು ಅಂದರೆ ಈ ಹಬ್ಬದ ವಿಶೇಷ ಅದೇ ಇರಬೇಕು ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Please like and share and subscribe ಮಾಡಿ. Thank you for watching.